ಮಹಾರಾಜ ಮಹಾರಾಜ ಒಂದ್ ದಿವ್ಸ ಕುದುರೆ ಎತ್ಕೊಂಡು ಅಡವಿಗೆ ಹೋದ. ರಾತ್ರಿ ಎಲ್ಲ ಸುಸ್ತಾಗಿ ಬಂದ. ಆತನಿಗೆ ಎಲ್ಲಾ ಕಡೆಗೆ ಅನ್ನ ಕಾದಿರ್ತಿತ್ತು, ಎಲ್ಲಾ ಕಡೆಗೆ ನೀರ್ ಕಾದಿರ್ತಿತ್ತು. ಅವತ್ತು ಅಣ್ಣಿಲ್ಲ, ಅವತ್ತು ನೀರಿಲ್ಲ, ಏನೂ ಇಲ್ಲ ಇಲ್ಲ. ಬಂದು ಪಂಡಿತರ ಸಭೆ ಕರೆದು, ಇವತ್ತು ಬಹಳ ಹಿಂಸೆಯನ್ನ ಅನುಭವಿಸಿ ಬಂದಿದ್ದೇನೆ, ಇದಕ್ಕೇನ್ ಕಾರಣ? ನೀರು ಸಿಕ್ಕಿಲ್ಲ, ಅನ್ನನೂ ಸಿಕ್ಕಿಲ್ಲ ಅಂದ್ರೆ ಅವರು ಬಹಳ ಶಾನ್ಯರು ಪಂಡಿತರು. ಬೆಳಗ್ಗೆ ಯಾರ ಮುಖ ನೋಡಿ ಹೋಗಿದ್ರಿ ಮಹಾರಾಜರಂದ್ರ ಅವ್ರು ಬಂದ್ರ ಅಲ್ಲಿಗೆ ಅವರು. ಅವ ಹೇಳ್ದ, ಮತ್ ಕಟಿಂಗ್ ಮಾಡವನ್ ಕರೆಸಿದ್ನಪ್ಪ, ಮತ್ ಅವನ ಮುಖನ ನೋಡಿ ಹೋದೆ. ಆ ಉಳಿದು ಬಂದಿದ್ದ ದೊಡ್ಡದು ನೀವು. ಬೆಳಗ್ಗೆ ಅವ್ರ ಮುಖ ನೋಡ್ತಾರೇನ್ರಿ? ಅನ್ನ ನೀರು ಸಿಗ್ಲಾರ್ದ ಅಷ್ಟ ಅಲ್ಲ, ನೀವು ಬದುಕಿ ಬಂದಿರಲ್ಲ, ಅದು ನಮ್ ಪುಣ್ಯ. ಅರಸನಿಗೆ ಯಾರ ಬುದ್ಧಿ ಅಂತ ಒಂದ್ ಮಾತಾಯ್ತಲ್ಲ, ಹಂಗಾದ್ರೆ ಮಾಡೋದೇನು ಇಷ್ಟು ಕಷ್ಟಕ್ಕವ ಕಾರಣ ಏನಂದ್ರ ಅವನು ಮುಗಿಸ್ಬಿಡ್ರಿ. ಗಲ್ಲ ಶಿಕ್ಷೆ ಕಾಯಮಾತು ತಂದ್ ಗಲ್ಲ ಗಂಬಕ್ಕೆ ನಿಲ್ಲಿಸಿದಾಗ ಯಾಕ್ರಿ ಇದು ಅಂತ ನಾವ. ಏ ಅವತ್ತು ಬೆಳಗ್ಗೆ ನೀನ ಮುಖ ತೋರಿಸಿದಿ, ಅದ್ರ ಸಲುವಾಗಿ ನನಗೆ ಅನ್ನನೂ ಸಿಕ್ಕಿಲ್ಲ ನೀರು ಸಿಕ್ಕಿಲ್ಲ, ಅದಕ್ಕೆ ನೀನ ಕಾರಣ, ಅದ್ರ ಸಲುವಾಗಿ ನಿನಗೆ ಗಲ್ಲು. ಅವ ಅಂತಾನ, ನನ್ನ ಮುಖ ನೋಡಿದ್ರೆ ಇವು ಎರಡ ಸಿಕ್ಕಿಲ್ಲ, ನಾನು ಬೆಳಿಗ್ಗೆ ಯಾರ ಮುಖ ನೋಡಿದ್ದಿಲ್ಲ, ನಿಮ್ಮ ಮುಖನ ನೋಡಿದೆ, ನಿಮ್ಮ ಮುಖ ನೋಡಿದ್ದಕ್ಕೆ ನನ್ನ ಜೀವನ ಹೊಂಟೈತಿಲ್ರಿ, ನಿಮ್ಮ ಮುಖ ಎರಡು ಸುಮಾರು ಇರ್ಬೇಕು. ಅನ್ನ ನೀರು ಈಗ ಬಂದ ಮೇಲೆ ಸಿಕ್ತು, ನಂದು ಜೀವ ಹೋದ ಮೇಲೆ ಸಿಗಲ್ಲಲ್ಲ. ಅದಕ್ಕೆ ಬಸವಣ್ಣ ಅಪ್ಪನನ್ನೇ ಪ್ರಧಾನ ಸೆಕ್ರೆಟರಿ, ಪ್ರಧಾನ ಕಾರ್ಯದರ್ಶಿ ಅಂತ ಇಟ್ಕೊಂಡ ತಾನು ಮುಖ್ಯಮಂತ್ರಿ ಆದ ಕೂಡ್ಲೇನೆ. ಎಲ್ಲರೂ ಅಲ್ಲಿ ಹದ ಬರ್ಲಿ ಇವ್ರು ನೋಡೋಣಂತ. ನಮ್ಮವರು ಈ ಜಾತಿ ವ್ಯವಸ್ಥೆಯನ್ನ ನಾಶ ಮಾಡ್ಲಿಕ್ಕೆ ಒಂದಿಲ್ಲ ಒಂದು ಕಾರ್ಯಗಳನ್ನ ಮಾಡಿರ್ತಕ್ಕಂಥವ್ರು. ಅದನ್ನ ನಾವು ಕೂಡ ಮುಂದುವರಿಸಿಕೊಂಡು ಹೋಗುವಂತಹ ಪ್ರಯತ್ನವನ್ನ ಮಾಡಬೇಕು. ತಮಗೆ ಬಹಳ ಅಭಿಮಾನದಿಂದ ಮತ್ತು ಪ್ರೀತಿಯಿಂದ ಒಂದು ಚಲೋ ಮಾತು ಹೇಳ್ತೀನಿ. ನನ್ನ ಎಲ್ಲಾ ಮಾತುಗಳನ್ನು ಬಿಟ್ಟು ಹಾಕ್ರಿ, ನಡೆಯುತ್ತೆ, ಬೇಕಾದ್ರೆ ಇಟ್ಕೋರಿ, ಬೇಡಾದ್ರೆ ಬಿಡ್ರಿ. ಆದ್ರೆ ಈ ನಮ್ಮ ನೆಹರು ಮೈದಾನದೊಳಗ ನಮ್ಮ ಕಾರ್ಯಕ್ರಮ ಮುಗಿಯು ತನಕ ನರ, ಆದ್ರೆ ಎರಡು ಮಾತ್ರ ಒಳಗೆ ತರಬೇಡ್ರಿ. ಒಂದು ರಾಜಕಾರಣವನ್ನ, ಒಂದು ಜಾತಿಯನ್ನ ಮಾತ್ರ ಈ ನೆಹರು ಮೈದಾನದೊಳಗೆ ತರಬೇಡಿ. ಎಲ್ಲರ ದೇಹ ಒಂದದೆ, ಎಲ್ಲರ ಜೀವ ಒಂದದೆ, ಹರಿದಾಡೋ ರಕ್ತ ಅದು ಜಾತಿಗೆ ಮೀಸಲಾಗಿರುವಂತಹದ್ದಲ್ಲ. ಯಾರ ನಿಮ್ಮನ್ನ ನೀವು ಯಾರ ಪೈಕಿರಿ ಅಂತ ಕೇಳಿದ್ರ, ಯಾರ ಪೈಕಿ ನೀವು ಅಂತ ಕೇಳಿದ್ರ ನಾವು ಮನುಷ್ಯರ ಪೈಕಿರಿ, ನೀವು ಯಾರ ಪೈಕಿರಿ ಅಂತ ಕೇಳಿದ್ರಿ ಬಹಳ ಚಲೋ ಗೊತ್ತಾಗತ್ತೆ.